ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ಮರುಸಿಂಚನ ಅಧ್ಯಾಯ ಐದು ಬಲ ಮತ್ತು ಚಲನೆ ಬುನಾದಿ ಹಂತದಲ್ಲಿ ಬರುವಂತಹ ಪ್ರಶ್ನೆಗಳಿಗೆ ನಾನು ಸಂಪೂರ್ಣ ಉತ್ತರಗಳನ್ನು ನಾನು ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾಲ್ಕು ಅಧ್ಯಾಯಗಳ ಪ್ರಶ್ನೆ ಉತ್ತರಗಳನ್ನು ಬುನಾದಿ ಹಂತದಲ್ಲಿ ಬರುವಂತಹ ಪ್ರಶ್ನೆ ಉತ್ತರಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಮಕ್ಕಳು. ಅದರ ಲಿಂಕು ನಿಮಗೆ ಪ್ಲೇಲಿಸ್ಟಲ್ಲೂ ಇರುತ್ತೆ, ಡಿಸ್ಕ್ರಿಪ್ಷನ್ಸಲ್ಲೂ ಇರುತ್ತೆ. ನೀವು ಅದನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಅಧ್ಯಾಯ ಐದು ಬಲ ಮತ್ತು ಚಲನೆ. ಕಲಿಕಾ ಫಲ ಐದು ಪಾಯಿಂಟ್ ಒಂದು ವಿದ್ಯಾರ್ಥಿಗಳು ಬಲದ ವ್ಯಾಖ್ಯಾನ ಮತ್ತು ಬಲದ ಪರಿಣಾಮವನ್ನು ತಿಳಿದುಕೊಳ್ತಾರೆ. ಸೊ ಇಲ್ಲಿ ಒಂದು ಚಟುವಟಿಕೆ ಇದೆ ಮಕ್ಕಳ. ನಿಮ್ಮ ನಿತ್ಯ ಜೀವನದಲ್ಲಿ ಅನೇಕ ಕೆಲಸಗಳನ್ನು ಮಾಡುತ್ತೀರಿ. ಅದೇ ರೀತಿ ಶಾಲೆಯಲ್ಲಿ ನಿಮ್ಮ ಶಾಲಾ ಕೊಠಡಿಯ ಬಾಗಿಲಿಗೆ ಟೇಬಲ್ ಅಡ್ಡಲಾಗಿದೆ ಎಂದು ಭಾವಿಸಿ ನೀವು ಟೇಬಲ್ ಸ್ಥಳಾಂತರಿಸಲು ಮಾಡುವ ಕ್ರಿಯೆಯನ್ನು ಪಟ್ಟಿ ಮಾಡಿ. ಸೊ ಟೇಬಲ್ ಸ್ಥಳಾಂತರ ಮಾಡಲಿಕ್ಕೆ ಏನು ಮಾಡ್ತೀವಿ? ಎಳಿತೀವಿ, ನೂಕೋದು, ತಳ್ಳೋದು. ಸೊ ಇದ್ರ ಮೂಲಕ ನಾವು ಟೇಬಲನ್ನು ಸ್ಥಳಾಂತರ ಮಾಡ್ತೀವಿ. ಇದೇ ರೀತಿ ದೈನಂದಿನ ಜೀವನದಲ್ಲಿ ವಸ್ತುಗಳನ್ನು ಚಲಿಸುವಂತೆ ಮಾಡಲು ನಾವು ಮಾಡುವ ಕ್ರಿಯೆಗಳನ್ನು ಪಟ್ಟಿ ಮಾಡಿ. ಸೊ ವಸ್ತು ಚಲಿಸುವಂತೆ ಮಾಡಬೇಕು ಅಂದರೆ ಎತ್ತಬೇಕು, ಜಗ್ಗುವುದು, ಎಳೆಯುವುದು, ನೂಕುವುದು, ತಳ್ಳುವುದು. ಸೊ ಇವೆಲ್ಲ ಕ್ರಿಯೆಗಳ ಮೂಲಕ ನಾವು ಒಂದು ವಸ್ತುವನ್ನು ಚಲಿಸುವಂತೆ ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಒಂದು ಸಹ ನಿಮಗೆ ಚಿತ್ರ ಕಾಣಿಸ್ತಾ ಇದೆ. ಸೊ ಈ ಚಿತ್ರದಲ್ಲಿ ಏನು ನಡೀತಾ ಇದೆ ನೋಡಿ. ಇಲ್ಲಿ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಇಬ್ರು ಮಕ್ಕಳು ಎಳಿತಾ ಇದ್ದಾರೆ. ಸೊ ಇಲ್ಲಿ ಇವನು ಏನನ್ನೋ ಒಂದು ಪ್ರಾಣಿಯನ್ನ ಎಳಿತಾ ಇದ್ದಾನೆ. ಸೊ ಇಲ್ಲಿ ಡೋರನ್ನ ಎಳಿತಾ ಇದ್ದಾನೆ. ಹಾಗಾಗಿ ಅಲ್ಲಿ ಏನ್ ಕ್ರಿಯೆ ನಡೀತಾ ಇದೆ ಅದನ್ನ ನೀವು ಎಳೆಯುವುದೋ ತಳ್ಳುವುದೋ ನೀವು ಅಲ್ಲಿ ಬರಿಬೇಕು. ಸೊ ಇಲ್ಲಿ ನೋಡಿ, ಬಾವಿಯಿಂದ ನೀರನ್ನ ಎಳಿತಾ ಇದ್ದಾರೆ, ಬಾಲನ್ನ ತಳ್ತಾ ಇದ್ದಾರೆ, ಚೇರನ್ನ ಸೋಫಾವನ್ನ ಎತ್ತುತ್ತಾ ಇದ್ದಾರೆ. ಸೊ ಅಲ್ಲಿ ಏನು ಕ್ರಿಯೆ ಇದೆ ಆ ಬಾಕ್ಸ್ ಒಳಗಡೆ ಬರೀರಿ. ನಾನು ಬರ್ತಿದ್ದೀನಲ್ಲ, ಅದನ್ನು ಕಾಪಿ ಮಾಡ್ಕೊಳ್ಳಿ. ಮೇಲಿನ ಚಟುವಟಿಕೆಯ ಆಧಾರದ ಮೇಲೆ ಬಲವನ್ನ ವ್ಯಾಖ್ಯಾನಿಸಿ. ಸೊ ಬಲ ಅಂದ್ರೆ ಏನಪ್ಪಾ ಅಂದ್ರೆ ವಸ್ತುಗಳನ್ನ ತಳ್ಳುವುದು ಮತ್ತೆ ಎಳೆಯುವುದು ಆಗಿರುತ್ತೆ. ಚಟುವಟಿಕೆ ಎರಡು, ಒಂದು ರಬ್ಬರ್ ಬ್ಯಾಂಡನ್ನ ಎರಡು ಬೆರಳುಗಳ ಸಹಾಯದಿಂದ ಎಳೆಯಿರಿ, ಬದಲಾವಣೆಯನ್ನು ಗಮನಿಸಿ ದಾಖಲಿಸಿ. ಸೊ ರಬ್ಬರ್ ಬ್ಯಾಂಡ್ ಆಕಾರದಲ್ಲಿ ಬದಲಾವಣೆ ಕಾಣಿಸ್ತದೆ ಮತ್ತೆ ರಬ್ಬರ್ ಬ್ಯಾಂಡ್ ಗಾತ್ರದಲ್ಲೂ ಸಹ ಬದಲಾವಣೆ ಆಗ್ತದೆ. ಗಾಳಿ ತುಂಬಿದ ಬಲೂನನ್ನು ನಿಮ್ಮ ಎರಡೂ ಕೈಗಳಿಂದ ನಿಧಾನವಾಗಿ ಒತ್ತಿರಿ, ಬದಲಾವಣೆಯನ್ನು ಗಮನಿಸಿ ದಾಖಲಿಸಿ. ಬಲೂನ್ ಆಕಾರದಲ್ಲಿ ಬದಲಾವಣೆ ಆಗ್ತದೆ. ನೆಲದ ಮೇಲೆ ರಬ್ಬರ್ ಚೆಂಡನ್ನು ಉರುಳಿಸಲು ನಿಮ್ಮ ಸ್ನೇಹಿತನಿಗೆ ತಿಳಿಸಿ. ವಿರುದ್ಧ ದಿಕ್ಕಿನಲ್ಲಿ ನೀವು ಚಲಿಸುತ್ತಿರುವ ಚೆಂಡಿಗೆ ನಿಮ್ಮ ಕೈ ಅಥವಾ ಕಾಲನ್ನು ಓರೆಯಾಗಿ ಅಡ್ಡ ಹಿಡಿದಾಗ ಚೆಂಡಿನ ಬದಲ ಬದಲಾವಣೆ ಚಲನೆಯಲ್ಲಾಗುವ ಬದಲಾವಣೆಯನ್ನು ಗಮನಿಸಿ. ಸೊ ಚೆಂಡು ಚಲಿಸುತ್ತಿರುವ ದಿಕ್ಕಿನಿಂದ ದಿಕ್ಪಲ್ಲಟ ಆಗ್ತದೆ.
ಸೊ ಚಿತ್ರದಲ್ಲಿ ಗಮನಿಸುವಂತೆ ಕ್ರಿಕೆಟ್ ಆಟಗಾರನು ಕೈಗಳನ್ನು ಹಿಂದೆ ಚಲಿಸಿ ಚೆಂಡನ್ನ ಹಿಡಿಯುತ್ತಾನೆ. ಕಾರಣವನ್ನು ಚರ್ಚಿಸಿ ಬರೆಯಿರಿ. ಏಕೆಂದರೆ ಚೆಂಡಿನ ವೇಗೋತ್ಕರ್ಷ ಕಡಿಮೆಯಾಗ್ತದೆ, ಇದರಿಂದ ಚೆಂಡನ್ನು ಹಿಡಿದಾಗ ಆಗುವ ಪರಿಣಾಮ ಕಡಿಮೆಯಾಗ್ತದೆ. ಮೇಲಿನ ಚಟುವಟಿಕೆ ಆಧಾರದ ಮೇಲೆ ಬಲದ ಪರಿಮಾಣಗಳನ್ನು ಪರಿಮಾ ಪರಿಣಾಮವನ್ನು ಪಟ್ಟಿ ಮಾಡಿ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ವೇಗೋತ್ಕರ್ಷ ಹೆಚ್ಚಾದಾಗ ಚೆಂಡಿನ ಸಂವೇಗ ಬದಲಾವಣೆಯು ಹೆಚ್ಚಾಗ್ತಾ ಹೋಗ್ತದೆ. ಸೊ ಕಡಿಮೆಯಾದಾಗ ಕಡಿಮೆಯಾಗ್ತದೆ. ನೆಕ್ಸ್ಟ್ ಚಟುವಟಿಕೆ ಮೂರು, ಕೆಳಗಿನ ಚಿತ್ರಗಳನ್ನು ಗಮನಿಸಿ ಬಲದ ಪರಿಣಾಮಗಳನ್ನು ತಿಳಿಸಿ. ಸೊ ಇಲ್ಲಿ ಅವನು ಫುಟ್ಬಾಲನ್ನು ಒದಿತಾ ಇದ್ದಾನೆ. ಅಲ್ಲಿ ಏನಾಗ್ತಿದೆ ಅಂದರೆ ನಿಶ್ಚಲ ಸ್ಥಿತಿಯಲ್ಲಿರುವ ಚೆಂಡು ಚಲಿಸಲಿಕ್ಕೆ ಪ್ರಾರಂಭಿಸ್ತಾ ಇದೆ. ಸೊ ಇಲ್ಲಿ ಮಡಿಕೆಯಲ್ಲಿ ಚಕ್ರದ ಮೇಲೆ ಮಣ್ಣಿನ ಪಾಟನ್ನು ತಯಾರು ಮಾಡ್ತಿದ್ದಾರೆ. ಅಲ್ಲಿ ಏನಾಗ್ತಿದೆ ಅಂದರೆ ತಿರುಗುವ ಚಕ್ರ ಮಣ್ಣಿನ ಆಕಾರವನ್ನು ಬದಲಾವಣೆಯನ್ನು ಮಾಡ್ತಾ ಇದೆ. ನೆಕ್ಸ್ಟ್ ಇಲ್ಲಿ ಏನು ಮಾಡ್ತಿದ್ದಾನೆ, ಚಕ್ರಕ್ಕೆ ಇಟ್ಕೊಂಡು ಓಡಿಸ್ತಾ ಇದ್ದಾನೆ. ಸೊ ಅಲ್ಲಿ ಏನಾಗ್ತಿದೆ, ಚಲಿಸುತ್ತಿರುವ ಚಕ್ರದ ವೇಗದ ಹೆಚ್ಚಾಗುತ್ತದೆ ಮತ್ತು ಚಲನೆ ನಿರಂತರವಾಗಿರ್ತದೆ. ನೆಕ್ಸ್ಟ್ ಇಲ್ಲಿ ಹಾಕಿಯನ್ನು ಆಡ್ತಾ ಇದ್ದಾರೆ. ಸೊ ಅಲ್ಲಿ ಏನಾಗ್ತಿದೆ, ಚೆಂಡು ಸ್ಥಾನವನ್ನು ಬದಲಾಯಿಸ್ತಾ ಇದೆ. ನನ್ನ ಕಲಿಕೆಯ ಅವಲೋಕನ. ಬಲ ಪ್ರಯೋಗದಿಂದಾಗಿ ವಸ್ತುವಿನ ಆಕಾರದಲ್ಲಿ ಬದಲಾಗುವ ವಿವಿಧ ಸನ್ನಿವೇಶಗಳನ್ನು ತಿಳಿಸಿ. ಸೊ ಖಾಲಿ ಬಾಟಲನ್ನು ಹಿಸುಕಿದಾಗ, ಬಲೂನನ್ನು ಊದಿದಾಗ ಬದಲಾವಣೆಗಳಾಗ್ತವೆ. ತಳ್ಳುವಿಕೆ ಮತ್ತು ಎಳೆಯುವಿಕೆಗೆ ಎರಡನ್ನೂ ಒಳಗೊಂಡಿರುವ ಕ್ರಿಯೆ ಯಾವುದು ಅಂದರೆ ಬಾಗಿಲು ತಳ್ಳುವುದು ಮತ್ತು ಎಳೆಯುವುದು. ನೆಕ್ಸ್ಟ್ ಕಲಿಕಾ ಫಲ ಐದು ಪಾಯಿಂಟ್ ಎರಡು. ಇಲ್ಲಿ ನಾವು ಪರಸ್ಪರ ಕ್ರಿಯೆಗಳಿಂದ ಬಲಗಳು ಉಂಟಾಗ್ತವೆ, ಬಲದ ದಿಕ್ಕು ಮತ್ತು ಪರಿಣಾಮಗಳಿವೆ ಎಂಬುದನ್ನು ನಾವಿಲ್ಲಿ ತಿಳ್ಕೊಳ್ತೀವಿ. ಸೊ ಇಲ್ಲೇನಾಗ್ತಿದೆ ನೋಡಿ, ಚಿತ್ರ ನೋಡಿದ್ರೆ ಅರ್ಥ ಆಗುತ್ತೆ. ಎರಡೂ ಕಡೆಯಿಂದ ಬಲವನ್ನು ಪ್ರಯೋಗ ಮಾಡ್ತಿದ್ದಾರೆ, ಹಾಗಾಗಿ ಬಲದ ದಿಕ್ಕನ್ನು ಇಲ್ಲಿ ಗುರುತಿಸಿ. ಇಲ್ಲೇನು ಮಾಡ್ತಿದ್ದಾರೆ, ಇಬ್ಬರು ಸೇರಿ ಆ ವಸ್ತುವನ್ನ ದೂಕ್ತಾ ಇದ್ದಾರೆ, ಹಾಗಾಗಿ ಈ ಕಡೆ ಬಲದ ದಿಕ್ಕನ್ನು ನಾವು ತೋರಿಸ್ಬೇಕು. ನೆಕ್ಸ್ಟ್ ಚಟುವಟಿಕೆ ಎರಡು, ಚಿತ್ರದಲ್ಲಿ ಗಮನಿಸುವಂತೆ ವ್ಯಕ್ತಿಯೊಬ್ಬ ಗಾಡಿಯನ್ನು ತಳ್ಳುತ್ತಾನೆ. ಬಲದ ಪರಿಣಾಮವಾಗಿ ಬಲ ಪ್ರಯೋಗವಾದ ದಿಕ್ಕಿನಲ್ಲಿ ಗಾಡಿ ಚಲಿಸುವುದು. ಯಾಕೆಂತ ಹೇಳಿದ್ರೆ ಒಂದು ವಸ್ತುವಿನ ಮೇಲೆ ಒಂದೇ ದಿಕ್ಕಿನಲ್ಲಿ ಬಲ ಪ್ರಯೋಗವಾದಾಗ ಬಲಗಳು ಒಟ್ಟಾಗ್ತವೆ, ಹಾಗಾಗಿ ಆ ವಸ್ತುನೂ ಆ ಕಡೆನೇ ಹೋಗ್ತಾ ಇದೆ, ಇವಳು ಆ ಕಡೆನೇ ದೂಕ್ತಿರೋದ್ರಿಂದ ಒಟ್ ಏನಾಗ್ತದೆ, ಬಲ ಹೆಚ್ಚಾಗ್ತದೆ. ನೆಕ್ಸ್ಟ್ ಈ ಚಿತ್ರದಲ್ಲಿ ಇಬ್ಬರು ವ್ಯಕ್ತಿಗಳು ಪರಸ್ಪರ ಸಮ ಮತ್ತು ವಿರುದ್ಧ ದಿಕ್ಕಿನಲ್ಲಿ ಗಾಡಿಯನ್ನು ತಳ್ಳುತ್ತಿದ್ದಾರೆ. ಈ ಸನ್ನಿವೇಶದಲ್ಲಿ ಗಾಡಿಯ ಚಲನೆಯನ್ನು ಊಹಿಸಿ ನಿಮ್ಮ ಶಿಕ್ಷಕರೊಂದಿಗೆ ಚರ್ಚಿಸಿ. ಸೊ ಒಂದು ವಸ್ತುವಿನ ಮೇಲೆ ವಿರುದ್ಧ ದಿಕ್ಕಿನಲ್ಲಿ ಪ್ರಯೋಗಿಸುವ ಬಲಗಳು ಯಾವಾಗಲೂ ಸಮನಾದರೆ ಅವುಗಳ ಮೇಲೆ ವರ್ತಿಸುವ ಫಲಿತ ಬಲ ಸೊನ್ನೆನೇ ಆಗಿರ್ತದೆ. ಆಗ ವಸ್ತು ಎಲ್ಲಿಯೂ ಚಲಿಸೋದಿಲ್ಲ, ನಿಶ್ಚಲವಾಗಿರ್ತದೆ. ನೆಕ್ಸ್ಟ್ ನೀವು ಯಾವ ಕ್ರಿಯೆಯನ್ನು ನಡೆಸದೆ ಸುಮ್ಮನೆ ಗೋಡೆಗೆ ಒರಗಿ ನಿಶ್ರಾಂತ ವಿಶ್ರಾಂತ ಸ್ಥಿತಿಯಲ್ಲಿದ್ದೀರಿ ಎಂದು ಭಾವಿಸಿಕೊಳ್ಳಿ. ಈಗಲೂ ನಿಮ್ಮ ಮೇಲೆ ಬಲ ವರ್ತಿಸುತ್ತದೆ, ಹಾಗಾದರೆ ಅದರ ಪರಿಣಾಮ ಎಷ್ಟು? ಸೊ ಅದನ್ನು ಚರ್ಚಿಸಿ ನೀವೇ ಬರೀರಿ ಮಕ್ಕಳ. ಈ ಮೇಲಿನ ಚಟುವಟಿಕೆಗಳಿಂದ ಬರಬಹುದಾದ ತೀರ್ಮಾನ ಏನಂದ್ರೆ, ಒಂದು ಬಲ ಪ್ರಯೋಗವಾಗಲು ಕನಿಷ್ಠ ಎರಡು ವಸ್ತುಗಳು ಪರಸ್ಪರ ಪ್ರತಿಕ್ರಿಯಿಸಲೇಬೇಕು. ನೆಕ್ಸ್ಟ್ ಸೊ ಇಲ್ಲಿ ನಮಗೆ ಈ ಚಿತ್ರ ನೋಡಿದ್ರೆ ಅರ್ಥ ಆಗುತ್ತೆ, ಇಲ್ಲಿ ಹಗ್ಗ ಜಗ್ಗಾಟವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಚಲ ಬಲ ಪ್ರಯೋಗದಿಂದ ಚಲನೆಯ ದಿಕ್ಕನ್ನು ಊಹಿಸಿ ಬರೀಬೇಕು. ಸೊ ಇಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ, ಈ ಭಾಗದಲ್ಲಿ ನಾಲ್ನೂರು ನ್ಯೂಟನ್ ಅಷ್ಟು ಬಲ ಇರೋದ್ರಿಂದ ಇಲ್ಲಿ ಕಡಿಮೆ ಮುನ್ನೂರು ನ್ಯೂಟನ್ ಬಲ ಇರೋದ್ರಿಂದ ನಾಲ್ನೂರು ನ್ಯೂಟನ್ ಬಲ ಇರುವ ದಿಕ್ಕಿಗೆ ಚಲನೆ ಉಂಟಾಗ್ತದೆ. ಯಾಕೆಂದ್ರೆ ಹೆಚ್ಚು ಬಲ ಇರುವ ಕಡೆಯಿಂದ ಎಳೆತ ಉಂಟಾದಾಗ ಕಡಿಮೆ ಬಲ ಇರುವ ಕಡೆಯಿಂದ ಚಲನೆ ಹೆಚ್ಚು ಬಲದ ಕಡೆಗೆ ನಡೀತದೆ. ನೆಕ್ಸ್ಟು ಇಲ್ಲಿ ನೋಡಿ ಚಿತ್ರ ನೋಡಿ, ಸೈಕಲ್ ಸವಾರ ಗಾ ಸೈಕಲ್ ಓಡಿಸ್ತಾ ಇದ್ದಾನೆ. ಇಲ್ಲಿ ಏನಪ್ಪಾ ಅಂದ್ರೆ ರಸ್ತೆಯ ತಿರುವುಗಳಲ್ಲಿ ಸಮತೋಲನವನ್ನ ಹೇಗೆ ಸಾಧಿಸ್ತಾನೆ ಎಂಬುದನ್ನ ನೀವು ಶಿಕ್ಷಕರೊಂದಿಗೆ ಚರ್ಚಿಸಬೇಕು. ಸೊ ಇಲ್ಲಿ ಏನಾಗ್ತಿದೆ ಅಂದ್ರೆ ಕೇಂದ್ರಾಭಿಮುಖ ಬಲದ ಪರಿಣಾಮದಿಂದಾಗಿ ಸೈಕಲ್ ಸವಾರನು ರಸ್ತೆಯ ತಿರುವುಗಳಲ್ಲಿ ಸಮತೋಲನವನ್ನ ಸಾಧಿಸ್ತಾನೆ. ಮೇಲಿನ ಚಟುವಟಿಕೆಯ ಆಧಾರದ ಮೇಲೆ ಸಂತುಲಿತ ಮತ್ತೆ ಅಸಂತುಲಿತ ಬಲಗಳನ್ನು ವ್ಯಾಖ್ಯಾನಿಸಿ. ಒಂದು ಕಾಯದ ಮೇಲೆ ಎರಡು ಅಥವಾ ಹೆಚ್ಚಿನ ಬಲಗಳು ವರ್ತಿಸಿ ಕಾಯದ ಸಮತೋಲನ ಉಂಟು ಕಾಪಾಡುವ ಬಲವನ್ನೇ ಸಂತುಲಿತ ಬಲ, ಬ್ಯಾಲೆನ್ಸ್ಡ್ ಫೋರ್ಸ್ ಅಂತ ಹೇಳಿ ಕರಿತೀವಿ. ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತುವನ್ನ ಚಲಿಸುವಂತೆ ಮಾಡಲು ಉಪಯೋಗಿಸುವ ಬಲಕ್ಕೆ ಅಸಂತುಲಿತ ಬಲ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ನನ್ನ ಕಲಿಕೆಯ ಅವಲೋಕನ. ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತುವೊಂದರ ಮೇಲೆ ಬಲ ಪ್ರಯೋಗಿಸುವ ಬಲ ವರ್ತಿಸುವುದನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ನಿಶ್ಚಲ ಸ್ಥಿತಿಯಲ್ಲಿರುವ ವಸ್ತುವೊಂದರ ಮೇಲೆ ವರ್ತಿಸುವ ಬಲ ಅಸಂತುಲಿತ ಬಲ, ಇದು ವಸ್ತುವನ್ನು ಚಲಿಸುವಂತೆ ಮಾಡ್ತದೆ. ಬಲ ಪ್ರಯೋಗವಾಗಲು ಕನಿಷ್ಠ ಎರಡು ವಸ್ತುಗಳು ಪರಸ್ಪರ ಪ್ರತಿಕ್ರಿಯಿಸಬೇಕು ಎಂಬುದನ್ನು ಉದಾಹರಣೆ ಸಹಿತ ವಿವರಿಸಿ. ಸೊ ಗೋಡೆಗೆ ಒರಗಿ ವಿಶ್ರಾಂತಿ ಸ್ಥಿತಿಯಲ್ಲಿರುವ ವ್ಯಕ್ತಿ ಗೋಡೆಯ ಮೇಲೆ ಬಲ ಪ್ರಯೋಗಿಸುತ್ತಾನೆ, ಅದೇ ರೀತಿ ಗೋಡೆಯು ವ್ಯಕ್ತಿಯ ಮೇಲೆ ಬಲ ಪ್ರಯೋಗವನ್ನು ಮಾಡ್ತದೆ. ಕಲಿಕಾ ಫಲ ಐದು ಪಾಯಿಂಟ್ ಮೂರು. ವಿದ್ಯಾರ್ಥಿಗಳು ಸಂಪರ್ಕರಹಿತ ಬಲಗಳ ವಿಧಗಳನ್ನು ಅನ್ವೇಷಿಸುವರು. ಸೊ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ನಿಮ್ಮ ಅಲ್ಲಿರುವಂತಹ ಪ್ಲಾಸ್ಟಿಕ್ ಬಾಚಣಿಕೆ ಅಥವಾ ಸ್ಕೇಲನ್ನು ನಿಮ್ಮ ಒಣಗಿದ ತಲೆ ಕೂದಲಿಗೆ ಚೆನ್ನಾಗಿ ಉಜ್ಜಿ ಕಾಗದದ ಚೂರುಗಳನ್ನು ಸಮೀಪಕ್ಕೆ ತನ್ನಿ ವೀಕ್ಷಣೆಯನ್ನು ದಾಖಲಿಸಿ. ಏನಾಗುತ್ತೆ ಅಂದರೆ ಕಾಗದದ ಚೂರುಗಳು ಬಾಚಣಿಗೆಗೆ ಅಂಟಿಕೊಳ್ಳುತ್ತವೆ. ನೆಕ್ಸ್ಟ್, ಕಾಗದದ ತುಂಡೊಂದನ್ನು ಪೆನ್ನಿನ ಮೇಲೆ ಚಿತ್ರದಲ್ಲಿ ತೋರಿಸಿರುವಂತೆ ನಿಲ್ಲಿಸಿ ಇನ್ನೊಂದು ಪೆನ್ನನ್ನು ಉಣ್ಣೆ ಅಥವಾ ನೈಲಾನ್ ಬಟ್ಟೆಗೆ ಉಜ್ಜಿ ಕಾಗದದ ಬಳಿ ತನ್ನಿ, ನಿಮ್ಮ ವೀಕ್ಷಣೆಯನ್ನು ದಾಖಲಿಸಿ. ಏನಾಗುತ್ತೆ ಅಂದರೆ ಪೆನ್ನನ್ನು ಉಜ್ಜಿದ ಕಾಗದದ ಬಳಿ ತಂದಾಗ ಪೆನ್ನು ಚಲಿಸಿದ ದಿಕ್ಕಿದೆ ದಿಕ್ಕಿಗೆ ಕಾಗದದ ಚೂರು ಚಲಿಸ್ತದೆ. ಚಟುವಟಿಕೆ ಒಂದು ಮತ್ತು ಎರಡರಲ್ಲಿ ಅನ್ವಯಿಸಿದ ಅನ್ವೇಷಿಸಿದ ಬಲ ಯಾವುದಪ್ಪ ಅಂದರೆ ಸ್ಥಾಯಿ ವಿದ್ಯುತ್ ಬಲ ಆಗಿರ್ತದೆ. ಅಯಸ್ಕಾಂತವನ್ನು ಕಾಗದದ ಮೇಲೆ ಹರಡಿರುವ ಕಬ್ಬಿಣದ ಚೂರುಗಳ ಬಳಿ ತನ್ನಿ, ನಿಮ್ಮ ವೀಕ್ಷಣೆಯನ್ನು ದಾಖಲಿಸಿ. ಸೊ ಅಲ್ಲಿ ಏನಾಗುತ್ತದೆ ಅಂತ ಹೇಳಿದ್ರೆ ಕಬ್ಬಿಣದ ಚೂರುಗಳು ಅಯಸ್ಕಾಂತದ ಕಡೆಗೆ ಚಲಿಸಿ ಅಯಸ್ಕಾಂತಕ್ಕೆ ಅಂಟಿಕೊಳ್ತವೆ.
ನೆಕ್ಸ್ಟ್ ಚಟುವಟಿಕೆ ನಾಲ್ಕು. ಚಿತ್ರದಲ್ಲಿ ತೋರಿಸಿರುವಂತೆ ಅಯಸ್ಕಾಂತ ಒಂದರನ್ನು ದಾರದ ಸಹಾಯದಿಂದ ನೇತು ಹಾಕಿ ಇನ್ನೊಂದು ಅಯಸ್ಕಾಂತ ಒಂದು ತುದಿಯನ್ನು ನೇತು ಹಾಕಿರುವ ಅಯಸ್ಕಾಂತದ ಸಮೀಪಕ್ಕೆ ತನ್ನಿ. ವೀಕ್ಷಿಸಿ. ಆಗ ಅಯಸ್ಕಾಂತದ ವಿರುದ್ಧ ತುದಿಗಳನ್ನು ನೇತು ಹಾಕಿರುವ ಅಯಸ್ಕಾಂತದ ಸಮೀಪಕ್ಕೆ ತನ್ನಿ. ನಿಮ್ಮ ಅನುಭವವನ್ನು ದಾಖಲಿಸಿ. ಇಲ್ಲಿ ಏನಾಗುತ್ತೆ ಅಂದರೆ ಅಯಸ್ಕಾಂತದ ಸಜಾತಿಯ ಧ್ರುವಗಳು ಪರಸ್ಪರ ಘರ್ಷಿಸ್ತವೆ, ವಿಜಾತಿಯ ಧ್ರುವಗಳು ಪರಸ್ಪರ ಆಕರ್ಷಿಸ್ತವೆ. ಈ ಚಟುವಟಿಕೆ ಮೂರು ಮತ್ತು ನಾಲ್ಕರಲ್ಲಿ ನಾವು ತಿಳಿದುಕೊಂಡ ಬಲ ಯಾವುದಂದ್ರೆ ಕಾಂತೀಯ ಬಲ ಆಗಿರ್ತದೆ. ನೆಕ್ಸ್ಟ್ ಚಟುವಟಿಕೆ ಐದು. ವಿದ್ಯಾರ್ಥಿಗಳೇ ಒಂದು ಚೆಂಡನ್ನು ಎತ್ತರದಲ್ಲಿ ಹಿಡಿದುಕೊಂಡು ಯಾವುದೇ ಬಲ ಪ್ರಯೋಗ ಮಾಡದೆ ನೆಲಕ್ಕೆ ಬಿಡಿ. ಇಲ್ಲಿ ಯಾವ ಬಲವು ಚೆಂಡನ್ನು ಕೆಳಮುಖವಾಗಿ ಇದು ಮಾಡುತ್ತೆ ಅಂದರೆ ಗುರುತ್ವಾಕರ್ಷಣ ಬಲ ಆಗಿರ್ತದೆ. ಚಿತ್ರದಲ್ಲಿ ಚ ಕಾಣುವಂತೆ ಇಳಿಜಾರಿನಲ್ಲಿ ತಳ್ಳುಗಾಡಿಯು ವೇಗವನ್ನು ಹೆಚ್ಚಿಸಿಕೊಂಡು ಚಲಿಸಲು ಕಾರಣವನ್ನು ನಿಮ್ಮ ಸ್ನೇಹಿತರೊಂದಿಗೆ ಚರ್ಚಿಸಿ. ಇಳಿಜಾರಿನಲ್ಲಿ ಎತ್ತರಕ್ಕಿಂತ ಹೆಚ್ಚಿನ ಗುರುತ್ವಾಕರ್ಷಣ ಬಲ ಇರುತ್ತದೆ, ಹಾಗಾಗಿ ಗಾಡಿ ವೇಗವಾಗಿ ಚಲಿಸ್ತದೆ. ಈ ಮೇಲೆ ಅನ್ವೇಷಿಸಿದ ಬಲದ ವಿವಿಧ ವಸ್ತುವಿನ ಮೇಲ್ಮೈಗಳು ಸಂಪರ್ಕದಲ್ಲಿ ಇದ್ದವೆ ಚರ್ಚಿಸಿ. ಈ ವಿಧದ ಬಲಕ್ಕೆ ಏನಂತಾರೆ? ಸೊ ಅಲ್ಲಿ ಸಂಪರ್ಕದಲ್ಲಿ ಇದ್ದಾವೆ, ಇದನ್ನು ಸಂಪರ್ಕ ಬಲ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ನನ್ನ ಕಲಿಕೆಯ ಅವಲೋಕನ. ಸ್ಥಾಯಿ ವಿದ್ಯುತ್ ಬಲ ಅಂದರೆ ವಿದ್ಯುದಾವೇಶಗಳ ಚಲನೆಯಿಂದ ಉಂಟಾಗುವ ಬಲಕ್ಕೆ ಸ್ಥಾಯಿ ವಿದ್ಯುತ್ ಬಲ ಅಂತಾರೆ. ನೆಕ್ಸ್ಟ್ ಸಂಪರ್ಕರಹಿತ ಬಲ ಯಾವುದಪ್ಪ ಅಂದರೆ ಕಾಯಗಳು ಸಂಪರ್ಕಕ್ಕೆ ಬರದೇ ಉಂಟಾಗುವ ಬಲಕ್ಕೆ ಸಂಪರ್ಕರಹಿತ ಬಲ ಅಂತ ಹೇಳಿ ಕರೆಯುವಂಥದ್ದು. ಸೂರ್ಯನ ಗ್ರಹಗಳ ಸುತ್ತ ಮತ್ತು ಭೂಮಿಯು ಭೂಮಿಯ ಸುತ್ತ ಚಂದ್ರನು ಸುತ್ತಲೂ ಕಾರಣದ ಬಲವನ್ನು ತಿಳಿಸಿ ಅಂತ ಹೇಳಿದರೆ ಸೊ ಅದು ಕೇಂದ್ರಾಭಿಮುಖ ಬಲ ಆಗಿರ್ತದೆ. ನೆಕ್ಸ್ಟ್ ಕಲಿಕಾಫಲ ಐದು ಪಾಯಿಂಟ್ ನಾಲ್ಕು. ಚಟುವಟಿಕೆ ಒಂದು, ನಿಮ್ಮ ದೈನಂದಿನ ಜೀವನದಲ್ಲಿ ನಿಮ್ಮ ಸುತ್ತಮುತ್ತ ಕಂಡುಬರುವ ವಸ್ತುಗಳನ್ನು ಪಟ್ಟಿ ಮಾಡಿ. ಸೊ ನಾನಿಲ್ಲಿ ಕೊಟ್ಟಿದ್ದೀನಿ, ನೀವು ಇನ್ನೂ ಹೆಚ್ಚಿನ ವಸ್ತುಗಳನ್ನು ಬೇಕಾದರೆ ಪಟ್ಟಿಯನ್ನು ಮಾಡ್ಬೋದು. ನೀವು ಪಟ್ಟಿ ಮಾಡಿರುವ ವಸ್ತುಗಳಲ್ಲಿ ಯಾವ ವಸ್ತುಗಳು ಚಲಿಸುತ್ತವೆ? ಸೊ ಇಲ್ಲಿ ಕೊಟ್ಟಿರೋ ಇಷ್ಟು ವಸ್ತುಗಳಲ್ಲಿ ನದಿಯಲ್ಲಿನ ನೀರು ಏನಾಗ್ತದೆ? ಚಲಿಸ್ತದೆ ಮಕ್ಕಳ. ನೀವು ಪಟ್ಟಿ ಮಾಡಿರುವ ವಸ್ತುಗಳಲ್ಲಿ ಯಾವ ವಸ್ತುಗಳು ಚಲಿಸುವುದಿಲ್ಲ? ಹಾಗಾದರೆ ಆ ವಸ್ತು ಹೇಗೆ ಚಲಿಸುವಂತೆ ಮಾಡಬಹುದು? ಪುಸ್ತಕ, ಕಲ್ಲು, ಬೆಟ್ಟ, ರಬ್ಬರ್, ಕಟ್ಟಿಗೆ, ಡಬ್ಬ, ಹಾಳೆ, ನೀರಿನ ಬಾಟಲ್, ಮಣ್ಣು ಇವ್ಯಾವು ಚಲಿಸೋದಿಲ್ಲ. ನೀವು ಮೇಲೆ ತಿಳಿಸಿರುವಂತೆ ನಿಮ್ಮ ಸುತ್ತಮುತ್ತಲಿನ ಗಮನಿಸಿರುವ ಚಲನೆಗೆ ಸಂಬಂಧಿಸಿದ ಇನ್ನಷ್ಟು ಸನ್ನಿವೇಶಗಳನ್ನು ಪಟ್ಟಿ ಮಾಡಿ. ಸೊ ನೀರು ತುಂಬಿದ ಬಾಟಲ್ ಎತ್ತಿ ಹಿಡಿಯುವುದು, ಸೈಕಲ್ ಚಲಿಸಲು ತುಳಿಯುವುದು, ಕೈ ಗಾಡಿಯನ್ನು ತಳ್ಳುವುದು. ಮೇಲಿನ ಎಲ್ಲ ಅಂಶಗಳನ್ನು ಗಮನಿಸಿ ಚಲನೆಯ ಅರ್ಥವನ್ನು ಬರೀರಿ ಅಂತ ಹೇಳಿದರೆ, ಒಂದು ಕಾಯವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸ್ಥಳಾಂತರಿಸುವುದ ಕ್ರಿಯೆಗೆ ನಾವು ಚಲನೆ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ಚಟುವಟಿಕೆ ಎರಡು. ಸೊ ಈ ಚಟುವಟಿಕೆ ಎರಡನ್ನು ಸಂಪೂರ್ಣವಾಗಿ ಓದ್ಕೊಳ್ಳಿ ಮಕ್ಕಳ.
ಸೊ ಇಲ್ಲಿ ಓದ್ಕೊಂಡು ಈ ಆನ್ಸರ್ಸ್ಗಳನ್ನು ನೀವು ಬರಿತಾ ಹೋಗಿ. ನೆಕ್ಸ್ಟ್, ಪ್ರಸ್ತುತ ಕಾಲದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣಿಸಲು ಯಾವ ಸಾರಿಗೆ ಸಾಧನವನ್ನು ಬಳಸ್ತಾರೆ? ಸೊ ಒಟ್ಟಾರೆ ಭೂ ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ಸೊ ಬಸ್ಸು, ಲಾರಿ, ಕಾರು ಭೂ ಸಾರಿಗೆಗೆ ಬಂದರೆ, ಹಡಗು, ದೋಣಿ ಜಲ ಸಾರಿಗೆಗೆ ಬರ್ತದೆ, ವಿಮಾನ ವಾಯು ಸಾರಿಗೆಗೆ ಬರ್ತದೆ. ನೆಕ್ಸ್ಟ್, ಪುರಾತನ ಕಾಲದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣಿಸಲು ಬಳಸುತ್ತಿದ್ದ ಸಾರಿಗೆ ಸಾಧನವನ್ನು ಪ್ರಸ್ತುತ ಸನ್ನಿವೇಶಗಳಲ್ಲಿ ಬಳಸುವುದು ಸೂಕ್ತವೇ? ಕಾರಣ ಕೊಡಿ ಕೇಳಿದರೆ ಸೂಕ್ತವಲ್ಲ. ಕಾರಣ, ಬದಲಾಗುತ್ತಿರುವ ನಗರ ಪ್ರದೇಶಗಳಲ್ಲಿ ಬದಲಾಗುತ್ತಿರುವ ಜೀವನ ಶೈಲಿ ಪುರಾತನ ಸಾಧನೆಗಳು ಸಾಧನಗಳು ಹೊಂದಿಕೆಯಾಗೋದಿಲ್ಲ. ಕಾರಣ, ಹಿಂದಿನ ಕಾಲದಲ್ಲಿ ಪ್ರಯಾಣಿಸುತ್ತಿದ್ದ ಸಾರಿಗೆ ಸಾಧನಗಳು ಸಮಯವನ್ನು ತುಂಬ ತೆಗೆದುಕೊಳ್ತಾ ಇದ್ದವು, ಹಾಗಾಗಿ ಅದು ಸಾಧ್ಯವಿಲ್ಲ. ಚಟುವಟಿಕೆ ಮೂರು. ಸೊ ನಮಗಿಲ್ಲಿ ಒಂದಷ್ಟು ವಸ್ತುಗಳನ್ನ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇವುಗಳಲ್ಲಿ ನಾವು ಚಲಿಸುವ ವಸ್ತುಗಳು ಯಾವುವು, ಚಲಿಸದ ವಸ್ತುಗಳು ಯಾವುವು ಅವನ್ನ ಪಟ್ಟಿ ಮಾಡಬೇಕು. ಸೊ ಈ ಕೊಟ್ಟಿರೋ ಇಷ್ಟು ವಸ್ತುಗಳಲ್ಲಿ ಮೊಲ, ಮೀನು, ಇರುವೆ, ಗಡಿಯಾರದ ಮುಳ್ಳು ಚಲಿಸ್ತವೆ. ಚಲಿಸದ ವಸ್ತುಗಳು ಯಾವಪ್ಪ ಅಂದರೆ ಕುರ್ಚಿ, ಮನೆ, ಬೆಟ್ಟಗಳು, ಕಲ್ಲುಗಳು, ಗಡಿಯಾರ. ನೆಕ್ಸ್ಟ್ ಚಟುವಟಿಕೆ ನಾಲ್ಕು. ಸೊ ಇಲ್ಲಿ ಒಂದು ಪದಬಂಧವನ್ನು ಕೊಟ್ಟಿದ್ದಾರೆ ಮಕ್ಕಳ. ಸೊ ಇದರ ಇಲ್ಲಿ ಏನು ಮಾಡಬೇಕು ಅಂದರೆ ಉದಾಹರಣೆ ಸಹಾಯದಿಂದ ಕೆಲವು ಸನ್ನಿವೇಶಗಳನ್ನು ಗುರುತಿಸ್ಕೊಂಡು ನೀವು ಮುಂದೆ ಖಾಲಿ ಬಿಟ್ಟಿರುವಂತಹ ಸ್ಥಳದಲ್ಲಿ ಬರಿಬೇಕು. ಉದಾಹರಣೆಗೆ ಗಡಿಯಾರದ ಮುಳ್ಳಿನ ಚಲನೆ. ಸೊ ಆ ರೀತಿಯ ಇದನ್ನು ನೀವಿಲ್ಲಿ ಗಮನಿಸ್ಬೇಕು. ಇಲ್ಲಿ ನೋಡಿ, ವೀಣೆಯ ತಂತಿಯ ಚಲನೆ. ನೆಕ್ಸ್ಟು ರೈಲು ಚಲಿಸುತ್ತಿರುವ ಚಲಿಸುತ್ತಿರುವ ಚಲನೆ. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಲೋಲಕದ ಚಲನೆ, ಹಾರುತ್ತಿರುವ ಹಕ್ಕಿಗಳು. ಸೊ ಇವುಗಳನ್ನು ಬರೀರಿ. ನೋಡಿ ಇಲ್ಲಿ ಚಲಿಸುತ್ತಿರುವ ರೈಲು, ವೀಣೆಯ ತಂತಿಯ ಚಲನೆ, ಹಾರುತ್ತಿರುವ ಹಕ್ಕಿಗಳು, ಲೋಲಕದ ಚಲನೆ, ಗಡಿಯಾರದ ಮುಳ್ಳಿನ ಚಲನೆ. ನೆಕ್ಸ್ಟ್ ನನ್ನ ಕಲಿಕೆ ಅವಲೋಕನ. ದೈನಂದಿನ ಜೀವನದಲ್ಲಿ ಕಂಡುಬರುವ ಚಲನೆಗೆ ಸಂಬಂಧಿಸಿದ ಉದಾಹರಣೆ ಪಟ್ಟಿ ಮಾಡಿ ಕೇಳಿದರೆ, ನೀರಿನ ಕೊಡವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಯ್ಯುವುದು, ಪಾತ್ರೆಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಸಾಗಿಸುವುದು. ಸೊ ಇಲ್ಲಿ ದೋ ಇಲ್ಲಿ ಮನುಷ್ಯ ದೋಣಿಯಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಪಕ್ಕದಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ವ್ಯಕ್ತಿಯು ಯಾವ ಕಾರ್ಯದಲ್ಲಿ ತೊಡಗಿದ್ದಾನೆ? ಸೊ ಅವನು ದೋಣಿಯನ್ನ ಚಲಾಯಿಸುತ್ತಿದ್ದಾನೆ. ಒಂದು ವೇಳೆ ಕೈಗಳನ್ನು ಬಳಸಿದರೆ ದೋಣಿಯ ಚಲನೆಯ ವೇಗ ಏನಾಗ್ತದೆ? ಕಡಿಮೆ ಆಗ್ತದೆ. ನೆಕ್ಸ್ಟ್ ಕಲಿಕಾ ಫಲ ಐದು ಪಾಯಿಂಟ್ ಐದು. ಸೊ ಇಲ್ಲಿ ನಮಗೊಂದು ಚಟುವಟಿಕೆ ಕೇಳಿದರೆ, ನೀವು ನಿಮ್ಮ ನಿತ್ಯ ಜೀವನದಲ್ಲಿ ನೋಡಿರುವ ಕೆಲವು ವಸ್ತುಗಳು ಮತ್ತು ಅವುಗಳನ್ನು ಅಳೆಯಲು ಬಳಸುವ ಅಳತೆ ಮಾಪನಗಳನ್ನ ಕೇಳಿದರೆ, ಸಕ್ಕರೆಗೆ ಕಿಲೋ ಕೆ ಜಿಯನ್ನು ಬಳಸ್ತೀವಿ, ಹಾಲಿಗೆ ಲೀಟರ್, ಬಂಗಾರಕ್ಕೆ ಗ್ರಾಮ್ಸ್, ಮಿಲಿಗ್ರಾಮ್ಸ್, ಪುಸ್ತಕವನ್ನು ಸೆಂಟಿಮೀಟರ್ಗಳಲ್ಲಿ ಅಳಿತೀವಿ.
ನೀವು ಪಟ್ಟಿ ಮಾಡಿರುವ ಅಳತೆ ಮಾಪನಗಳ ಆಧಾರದ ಮೇಲೆ ಮುಂದಿನ ಕೋಷ್ಟಕಗಳನ್ನು ಪೂರ್ಣಗೊಳಿಸಿ. ಸೊ ಸೀಸದ ಕಡ್ಡಿಯಲ್ಲಿನ ಮೊನಚಾಗಿರುವ ಸೀಸದ ಉದ್ದವನ್ನು ಸೆಂಟಿಮೀಟರಲ್ಲಿ ಅಳಿತೀವಿ. ಪಠ್ಯಪುಸ್ತಕದ ಮುಖಪುಟದ ಅಗಲವನ್ನು ಸೆಂಟಿಮೀಟರ್, ಬಟ್ಟೆಯ ಉದ್ದವನ್ನು ಮೀಟರ್, ಬೆಂಗಳೂರಿನಿಂದ ಮಂಗಳೂರಿಗೆ ಇರುವ ದೂರವನ್ನು ಕಿಲೋಮೀಟರ್, ಭೂಮಿ ಮತ್ತು ಚಂದ್ರನ ನಡುವೆ ಇರುವ ದೂರವನ್ನು ಜ್ಯೋತಿರ್ವರ್ಷಗಳಿಂದ ಅಳಿತಾರೆ. ನೆಕ್ಸ್ಟ್ ಮುಂದಿನ ಚಟುವಟಿಕೆ ಇಲ್ಲಿ ನೋಡಿ, ವಿದ್ಯಾರ್ಥಿಯ ಎತ್ತರವನ್ನು ಅಳೆಯುವುದು ಸೆಂಟಿಮೀಟರ್ ಮತ್ತು ಅಡಿ, ತರಗತಿಯ ಕೋಣೆಯ ಉದ್ದ ಮೀಟರ್, ರಸ್ತೆಯ ಉದ್ದ ಅಳೆಯುವುದು ಕಿಲೋಮೀಟರ್ಗಳಲ್ಲಿ. ನೆಕ್ಸ್ಟ್ ಒಂದು ಟೆನ್ನಿಸ್ ಬಾಲ್ನ ಸುತ್ತಳತೆಯನ್ನು ಯಾವ ಅಳತೆ ಮಾಪನದಿಂದ ನಿರ್ದಿಷ್ಟವಾಗಿ ಅಳೆಯಬಹುದು, ಏಕೆ? ಸೊ ಬಾಲ್ ದುಂಡಾಗಿರೋದ್ರಿಂದ ವಕ್ರ ಮೇಲ್ಮೈಯನ್ನು ಹೊಂದಿರ್ತದೆ. ಹಾಗಾಗಿ ಒಂದು ದಾರವನ್ನು ಅದಕ್ಕೆ ಒಂದು ಸುತ್ತು ಸುತ್ತಬೇಕು, ನಂತರ ಆ ದಾರವನ್ನು ಉದ್ದ ಮಾಡಿ ಅಳತೆಯನ್ನು ನಾವು ಸೆಂಟಿಮೀಟರ್ಗಳಲ್ಲಿ ಅಳಿಬೇಕು. ಎರಡು ಪಾಯಿಂಟ್ ಏಳು ಐದು ಮೀಟರ್ ಮತ್ತು ಎರಡು ಪಾಯಿಂಟ್ ಸೊನ್ನೆ ಐದು ಮೀಟರ್ಗಳನ್ನು ಮಿಲಿಮೀಟರ್ಗೆ ಪರಿವರ್ತಿಸಿ. So two point seven five into thousand ಮಾಡಿದ್ರೆ two thousand seven fifty millimetre. ಅದೇ ರೀತಿ ಟೂ ಪಾಯಿಂಟ್ ಜೀರೋ ಫೈವನ್ನು ಇಂಟು ತೌಸಂಡ್ ಮಾಡಿದ್ರೆ two thousand fifty millimetre. Next five point six ಕಲಿಕಾ ಫಲ, ಅದರಲ್ಲಿ ಬರುವ ಚಟುವಟಿಕೆ. ಇಲ್ಲಿ ನೋಡಿ, ನಮ್ಗೆ ಚಟುವಟಿಕೆ ಕೊಟ್ಟಿದ್ದಾರೆ, ಚಿತ್ರವನ್ನು ಕೊಟ್ಟಿದ್ದಾರೆ ಮಕ್ಕಳ. ಈ ಚಿತ್ರದಲ್ಲಿ ಅದು ಯಾವ ಚಲನೆಯ ವಿಧ? ಸೊ ಇದು ನೋಡಿ, ಇದು ಆವರ್ತಕ ಚಲನೆ, ಆಸಿಲೇಟರಿ ಮೋಷನ್. ಸೊ ಇಲ್ಲಿ ವೃತ್ತೀಯ ಚಲನೆ ಆಗ್ತಾ ಇದೆ. ಇಲ್ಲಿ ನೋಡಿ ನಿಮಗೆ ಕಾಣಿಸ್ತಾ ಇದೆ ವೃತ್ತೀಯ ಚಲನೆ. ಈ ಚಿತ್ರ ನೋಡಿ, ಇದು ಸಹ ವೃತ್ತೀಯ ಚಲನೆ. ಸೊ ಇಲ್ಲಿ ಆವರ್ತಕ ಚಲನೆ. ಸೊ ಇದನ್ನ ನೀವು ಬರೀಬೇಕು. ನೆಕ್ಸ್ಟ್ ಚಟುವಟಿಕೆ ಎರಡನ್ನ ಕೊಟ್ಟಿದ್ದಾರೆ. ಇಲ್ಲೂ ಸಹ ಚಲನೆಯ ವಿಧ ಕೊಟ್ಟಿದ್ದಾರೆ, ಅದಕ್ಕೆ ಉದಾಹರಣೆಯನ್ನ ಬರೀತಾ ಹೋಗಬೇಕು. ಸರಳ ರೇಖೀಯ ಚಲನೆ ಬಂದ್ರೆ ಸೈನಿಕರ ಪಥಸಂಚಲನ, ಹೆದ್ದಾರಿಗಳಲ್ಲಿ ವಾಹನ ಸಂಚಾರ, ಬೆಳಕಿನ ಕಿರಣಗಳ ಚಲನೆ. ವೃತ್ತೀಯ ಚಲನೆಗೆ ಬಂದರೆ ಕಲ್ಲಿಗೆ ದಾರ ಕಟ್ಟಿ ವೃತ್ತಾಕಾರದಲ್ಲಿ ತಿರುಗಿಸುವುದು, ಬೈಸಿಕಲ್ ಚಕ್ರದ ತಿರುಗುವಿಕೆ, ಫ್ಯಾನ್ ರೆಕ್ಕೆಗಳ ಚಲನೆ. ಆವರ್ತಕ ಚಲನೆಗೆ ಬಂದರೆ ಗಡಿಯಾರದ ಲೋಲಕದ ಚಲನೆ, ಉಯ್ಯಾಲೆಯ ಚಲನೆ, ವೀಣೆಯ ತಂತಿಯ ಚಲನೆ. ನೆಕ್ಸ್ಟ್ ಇಲ್ಲಿ ನೋಡಿ, ನಿಮಗೆ ಈ ಗ್ರಾಫ್ ನೋಡಿದ್ರೆ ಅರ್ಥ ಆಗುತ್ತೆ. ಇಲ್ಲಿ ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆಯ ಬಗ್ಗೆ ಕೇಳಿದರೆ ಈ ಗ್ರಾಫನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳು. ಅರ್ಥ ಮಾಡಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. ಏಕರೂಪ ಚಲನೆ ಎಂದರೇನು? ಉದಾಹರಣೆ ಕೊಡಿ. ಕಾಯವು ಸಮನಾದ ಕಾಲದಲ್ಲಿ ಸಮನಾದ ದೂರವನ್ನು ಕ್ರಮಿಸಿದರೆ ಅದನ್ನೇ ಏಕರೂಪ ಚಲನೆ ಅಂತೀವಿ. ಸೊ ಕಾರು ನಿರಂತರ ವೇಗದಲ್ಲಿರುವುದು ಉದಾಹರಣೆಗೆ ತಗೋಬೋದು. ನೆಕ್ಸ್ಟ್ ಏಕರೂಪವಲ್ಲದ ಚಲನೆ ಅಂತ ಹೇಳಿದ್ರೆ ವಸ್ತುಗಳು ಸಮನಾದ ಕಾಲದಲ್ಲಿ ಸಮವಲ್ಲದ ದೂರ ಚಲಿಸುವುದಕ್ಕೆ ಏಕರೂಪವಲ್ಲದ ಚಲನೆ ಅಂತಾರೆ. ಉದ್ಯಾನವನದಲ್ಲಿ ಜನರ ಓಡಾಟ. ನನ್ನ ಕಲಿಕೆ ಅವಲೋಕನ. ಸೊ ಇಲ್ಲಿ ನಮಗೆ ಏಕರೂಪ ಚಲನೆ ಮತ್ತು ಏಕರೂಪವಲ್ಲದ ಚಲನೆಗಳನ್ನಾಗಿ ವರ್ಗೀಕರಿಸಿ ಬರೆಯಿರಿ ಕೊಟ್ಟಿರುವ ಸನ್ನಿವೇಶಗಳನ್ನ ಅಂತ ಕೇಳಿದ್ದಾರೆ. ಸೊ ಏಕರೂಪ ಚಲನೆಗೆ ನೀರಿನಲ್ಲಿ ಹಡಗಿನ ಚಲನೆ, ಲೇಸರ್ ಬೆಳಕಿನ ಪಥ, ಬಂದೂಕಿನಿಂದ ಗುಂಡಿನ ಚಲನೆ ಇವೆಲ್ಲ ಏಕರೂಪ ಚಲನೆಗೆ ಬರ್ತದೆ. ಮತ್ತು ಆಟಗಾರ ಎಂಟುನೂರು ಮೀಟರ್ ಓಟ. ಏಕರೂಪವಲ್ಲದ ಚಲನೆಗೆ ವಿಮಾನಗಳ ಹಾರಾಟ, ಗಾಳಿಯ ಚಲನೆ, ನೀರಿನಲ್ಲಿ ಚಲಿಸುತ್ತಿರುವ ನಾಣ್ಯ ಮತ್ತು ಕುದುರೆಗಳ ಓಟ ಬರ್ತದೆ. ನೆಕ್ಸ್ಟ್, ಏಕರೂಪವಲ್ಲದ ಚಲನೆಯು ಏಕರೂಪ ಚಲನೆಗಿಂತ ಹೇಗೆ ಭಿನ್ನವಾಗಿದೆ? ಏಕೆಂದರೆ ಏಕರೂಪ ಚಲನೆಯಲ್ಲಿ ಕಾಲ ಮತ್ತು ಕ್ರಮಿಸುವ ದೂರ ಸಮನಾಗಿರುತ್ತದೆ, ಏಕರೂಪವಲ್ಲದ ಚಲನೆಯಲ್ಲಿ ಸಮನಾಗಿರುವುದಿಲ್ಲ. ಸೊ ಇದಿಷ್ಟು ಮಕ್ಕಳ ನಿಮಗೆ ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಪ್ರಶ್ನೆಗಳು. ಸೊ ಸಂಪೂರ್ಣವಾಗಿ ನಾನು ನಿಮಗೆ ಉತ್ತರವನ್ನು ತಿಳಿಸಿದ್ದೇನೆ. ಸೊ ನೀವು ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿಕೊಂಡು ಅದರ ಸಂಪೂರ್ಣ ಉತ್ತರಗಳನ್ನು ನೀವು ನೋಡ್ಕೊಳ್ಳಿ ಮಕ್ಕಳ. ಸೊ ಈ ವಿಡಿಯೋ ನಿಮಗೆ ಯೂಸ್ ಆಗಿರುತ್ತೆ. ನನ್ನ ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ ಆರರಲ್ಲಿ ಬರುವಂತಹ ಪ್ರಶ್ನೆಗಳನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.